ಓಂ ಶ್ರೀ ಸಾಯಿ ಭಗವತಿ ಅಸ್ಟ್ರೋ ಸೆಂಟರ್ಗೆ ಸ್ವಾಗತ. ವೀಕ್ಷಕರೇ ನೋಡಿ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನಿಮ್ಮ ಯಾವುದೇ ಕೆಲಸದಲ್ಲೂ ಕೂಡ ನಿಮಗೆ ಜಯ ಅನ್ನೋಂಥದ್ದು ನಿಮಗೆ ಸಿಗ್ತಾ ಇಲ್ವಾ? ಏನೇ ಮಾಡೋಕ್ಕೆ ಹೋದ್ರೂ ಕೂಡ ಫೈಲ್ಯೂರ್, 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 ಬಹಳ ಕಿರಿಕಿರಿ ಆಗಿಬಿಟ್ಟಿದೆ ಸ್ವಾಮಿಗಳೇ. ಏನೇ ಕೆಲಸ ಕಾರ್ಯ ಮಾಡೋಕ್ಕೆ ಹೋದ್ರೂ ಕೂಡ ಅದು ಯಾವುದೂ ಕೂಡ ನಮಗೆ ಫಲ ಅನ್ನೋಂಥದ್ದು ಕೊಡ್ತಾ ಇಲ್ಲ, ನಿಶ್ಚಿತ ಫಲ ಅನ್ನೋಂಥದ್ದು ಸಿಗ್ತಾ ಇಲ್ಲ. ಪ್ರಯತ್ನಗಳು ಮಾಡ್ತಾ ಇದ್ದೀವಿ, ಏನೇ ಪ್ರಯತ್ನ ಮಾಡಿದ್ರೂ ಕೂಡ ಬಟ್ ಅದು ನಮಗೆ ದಕ್ಕುತ್ತಾ ಇಲ್ಲ. ಭೂಮಿ ವಿಚಾರ ಆಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ನಿಮ್ಮ ಸಾಲ ಬಾಧೆ ವಿಚಾರ ಆಗಿರ್ಬೋದು, ಮತ್ತು ಮನಃಶಾಂತಿ, ಗಂಡ ಹೆಂಡತಿ ನಡುವೆ ಕಲಹಗಳು, ಪ್ರೇಮಿಗಳು ಏನಾದರೂ ದೂರ ಆಗಿದ್ದರೆ, ಉದ್ಯೋಗ ನೀವು ಮಾಡ್ತಾರಂಥ ಉದ್ಯೋಗದಲ್ಲಿ ಏನಾದರೂ ನಿಮಗೆ ಕಿರಿಕಿರಿಗಳು ತೊಂದರೆ ಆಗ್ತಾಯಿದ್ರೆ, ಅಥವಾ ಉದ್ಯೋಗನೇ ಸಿಗ್ತಾ ಇಲ್ಲ ಅನ್ನೋಂಥವ್ರು, ಶತ್ರುಗಳ ಬಾಧೆಯಿಂದ ನರಳುತ್ತಾ ಇರೋಂಥವ್ರು, ಕಿರಿಕಿರಿ ಏನಪ್ಪ ದಾಯಾದಿಗಳಿಂದ ಆಗಿರ್ಬೋದು, ಅಕ್ಕಪಕ್ಕದ ನೆರೆ ಹೊರೆಯವರು ಯಾರೇ ಶತ್ರುಗಳಿರ್ಬೋದು, ನಿಮಗೆ ನಿಮ್ಮ ಎಲ್ಲ ಈ ಸಮಸ್ಯೆಗಳಿಗೆ ಒಂದೇ ಒಂದು ಈ ಮಂತ್ರದಲ್ಲಿ ನಿಮಗೆ ಎಲ್ಲ ಪರಿಹಾರಗಳು ಸಿಗುವಂತಹ ಒಂದು ಅತ್ಯದ್ಭುತವಾದಂತಹ ಒಂದು ಪರಿಹಾರ ಮಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದು ಅತ್ಯಂತ ಪುರಾತನವಾದಂಥ ಗ್ರಂಥದಲ್ಲಿ ಸಿಕ್ಕಂತಹ ಒಂದು ಮಂತ್ರ ಇದು. ಈ ಮಂತ್ರದಿಂದ ನೀವು ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳು, ಆಯಿತಾ, ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳು, ಪ್ರೇಮ ವಿಚಾರ ಆಗಿರ್ಬೋದು, ವೈವಾಹಿಕ ಆಗಿರ್ಬೋದು, ಉದ್ಯೋಗ, ಶತ್ರುನಾಶ, ಎಲ್ಲ ಥರದ ಸಮಸ್ಯೆಗಳಿಂದ ನೀವು ವಿಮುಕ್ತರಾಗಿ ನೀವು ಒಂದು ನೆಮ್ಮದಿಯಾದಂತಹ ಒಂದು ಜೀವನವನ್ನು ಮಾಡ್ಕೊಂಡು ಹೋಗುವಂಥ ಒಂದು ತಂತ್ರ ಇದು, ಆಯಿತಾ. ಹಾಗಾದರೆ ಯಾವಾಗ ಏನು ಮಾಡಬೇಕು ಸ್ವಾಮಿಗಳೇ ಅನ್ನೋಂಥದ್ದಾದರೆ ನೋಡಿ, ನಾಳೆ ಬೆಳಿಗ್ಗೆ ಶುಕ್ರವಾರ ಇರ್ತದೆ, ಆಯಿತಾ. ಶುಕ್ರವಾರದ ದಿನ ಯಾವುದೇ ವಾರ ಆದರೂ ಸರಿ, ಶುಕ್ರವಾರದ ದಿನ ನೀವು ಈ ಒಂದು ತಂತ್ರವನ್ನು ನೀವು ಮಾಡಬೇಕಾಗ್ತದೆ. ಇದನ್ನು ಮಾಡಬೇಕಾದ್ರೆ ನೀವು ಯಾವುದೇ ಥರದ ಒಂದು ಸ್ನಾನ ಮಾಡೋಂಥ ಅವಶ್ಯಕತೆ ಇಲ್ಲ, ಪೂಜೆ ಮಾಡೋಂಥ ಅವಶ್ಯಕತೆ ಇಲ್ಲ. ನೀವು ಎದ್ದ ಕೂಡಲೇ ನೀವು, ಆಯಿತಾ, ಮಲಗಿರ್ತೀರಲ್ಲ, ಎದ್ದ ಕೂಡಲೇ ಕೂಡ ನೀವು ಈ ಒಂದು ತಂತ್ರವನ್ನು ನೀವು ಮಾಡಿಬಿಟ್ಟು ನೋಡಿ ವೀಕ್ಷಕರೇ, ಲೈಫಲ್ಲಿ ಇನ್ಯಾವುದೇ ಥರದ ನಿಮಗೆ ಜಂಜಾಟಗಳು ಇರಬಾರ್ದು, ಯಾವುದೇ ಥರದ ಸಮಸ್ಯೆ ಇದ್ರೂ ಕೂಡ ನಿಮಗೆ 3 ದಿನದಲ್ಲಿ ನಿಮಗೆ ಪರಿಹಾರ ಆಗುವಂತಹ ಒಂದು ಅಚ್ಚರಿಯ ಒಂದು ವರಾಹಿ ಮಂತ್ರ ಅಂತ ನಾವು ಹೇಳ್ತೀವಿ ಇದು, ಆಯಿತಾ. ವರಾಹಿ ಮಂತ್ರ ಇದು ಬಹಳ ಪವರ್ಫುಲ್ ಆಗಿರ್ತದೆ. ನೀವೇನು ಮಾಡಬೇಕಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ, ಹಾಸಿಗೆಯಿಂದ ಎದ್ದ ತಕ್ಷಣ ಕುಂತಿರೋ ಜಾಗದಲ್ಲೇ ನೀವು, ಆಯಿತಾ, ಹಾಸಿಗೆಯಿಂದ ಎದ್ದ ತಕ್ಷಣ ನೀವು ಕುಂತಿರೋ ಜಾಗದಲ್ಲೇ ನೀವು ಓಂ ಐಂ ಹ್ರೀಂ ಶ್ರೀಂ ಐಂ ಗ್ಲೋಂ ಐಂ ನಮೋ ಭಗವತಿ ವರಾಹಿ ವರಾಹಿ ವರಾಹಾಮುಖಿ ವರಹಾಮುಖಿ ಅನ್ನಂತಹ ಒಂದು ಈ ಮಂತ್ರವನ್ನು ನೀವು ಕುಂತ ಜಾಗದಲ್ಲಿ, ಹಾಸಿಗೆಯಿಂದ ನೀವು ಎದ್ದ ತಕ್ಷಣ ಕುಂತ ಜಾಗದಲ್ಲೇ ನೀವು ಒಂದು 21 ಬಾರಿ ನೀವು ಈ ಮಂತ್ರವನ್ನು ಮನಸ್ಸಿನಲ್ಲಿ ಪಠಣೆಯನ್ನು ಮಾಡಿಕೊಂಡು ನೀವು ಎದ್ದೇಳಿ, ಆಯಿತಾ. ಎದ್ದು ನಿಮ್ಮ ಮುಂದಿನ ಕೆಲಸ ಕಾರ್ಯಗಳು ಏನಿದೆ ನೀವು ಮಾಡಿಕೊಂಡು ಹೋಗಿ ವೀಕ್ಷಕರೇ. ಈ ಒಂದು ಬಹಳ ಪವರ್ಫುಲ್ ಸ್ಟ್ರಾಂಗ್ ಮಂತ್ರ. ಏನಪ್ಪ ಇದು ವೀರಿಂಗ್ ಹೇಳ್ತಾ ಇದ್ದಾರೆ ಅಂತ ನೀವು ಅಂದ್ಕೋಬೇಡಿ. ಈ ಒಂದು ಮಂತ್ರದಿಂದ ನಿಮ್ಮ ಸಕಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುವಂಥದ್ರಲ್ಲಿ ನಿಮಗೆ ಯಾವುದೇ ಥರದ್ದು ಅನುಮಾನ ಬೇಡ. ಅತ್ಯಂತ ಪವರ್ಫುಲ್ ಮಂತ್ರ ಇದು. ನೋಡಿ, ಓಂ ಐಂ ಹ್ರೀಂ ಶ್ರೀಂ ಐಂ ಗ್ಲೋಂ ಐಂ ನಮೋ ಭಗವತಿ ವರಾಹಿ ವರಾಹಿ ವರಹಾಮುಖಿ ವರಹಾಮುಖಿ ಅನ್ನಂಥ ಒಂದು ಸರಳವಾದಂತಹ ಒಂದು ವರಾಹಿ ಮಂತ್ರ ಇದು. ಈ ಮಂತ್ರದಿಂದ ನಿಮ್ಮ ಯಾವುದೇ ಥರದ ಕಷ್ಟಗಳಾಗಿರ್ಬೋದು, ಸಾಲಬಾಧೆ ಆಗಿರ್ಬೋದು, ಆರೋಗ್ಯ ಏನೇ ಎನಿವನ್ ನಿಮ್ದು ಏನೇ ತೊಂದರೆಗಳಿದ್ರೂ ಕೂಡ ನಿಮಗೆ ಕ್ಷಣಾರ್ಧದಲ್ಲಿ ನಿಮಗೆ ಪರಿಹಾರ ಆಗ್ತದೆ. 3 ದಿನದಲ್ಲಿ ನೀವು ಅಂದುಕೊಂಡಂಥ ಕೆಲಸಗಳು ನಿಮಗೆ ಯಶಸ್ಸಾಗುತ್ತೆ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.